మాతేందే ఒక్క హారి హాడాలి సీజెపి ధ్వజలు అదకం హదర హెదరి అడుగలె అధికార మూడ ಸಾಂವಿಧಾನಿಕ ರಾಜ್ಯದ ಪರಮೋಚ್ಚ ಹುದ್ದೆಯಾದಂತಹ ರಾಜ್ಯಪಾಲರನ್ನು ಅತ್ಯಂತ ಹೀನಾಯವಾಗಿ ಬಯ್ಯುವಂತಹ ಮತ್ತು ಅವರಿಗೆ ಬೆದರಿಕೆ ಹಾಕುವಂತಹ ಕೆಲಸವನ್ನು ಕೂಡ ಕಾಂಗ್ರೆಸ್ಗರು ಮಾಡಿದೆ ಹೇಗಾದರೂ ಮಾಡಿ ಅಧಿಕಾರವನ್ನು ವಹಿಸಿಕೊಳ್ಬೇಕನ್ನುವಂಥ ಉದ್ದೇಶದಿಂದ ಕಾಂಗ್ರೆಸ್ಸಿಗರು ಸಿದ್ದರಾಮಯ್ಯ ಅವರು ಈ ಒಂದು ರಾಜ್ಯಪಾಲರ ಆದೇಶದ ವಿರುದ್ಧ ಹೈಕೋರ್ಟ್ಗೆ ಹೋಗಿದ್ದು ಹೈಕೋರ್ಟ್ನಲ್ಲಿ ಸಾಕಷ್ಟು ಹಕ್ಕ ಹೆಗ್ಗಾಟವನ್ನು ಮಾಡಿ ಸಾಕಷ್ಟು ಇದನ್ನು ಮುಂದೂಡಿ ಕೊನೆಗೂ ನಿನ್ನೆ ತೀರ್ಪು ಹೊರಗೆ ಬೀಸಿದೆ ಏನು ರಾಜ್ಯಪಾಲರ ಆದೇಶವನ್ನು ಕೊಟ್ಟಿದ್ದಾರೆ ಅದು ನೂರಕ್ಕೆ ನೂರು ಸರಿ ಇದೆ ಪ್ರಾಸಿಕ್ಯೂಷನ್ ವಿಚಾರಣೆಗೆ ಅನುಮತಿ ನೀಡಿರುವಂಥದ್ದು ಅತ್ಯಂತ ಕಾನೂನುಬದ್ಧವಾಗಿದೆ ಅನ್ನುವಂಥದ್ದನ್ನು ಈ ದೇಶ ರಾಜ್ಯದ ನ್ಯಾಯಾಂಗ ವ್ಯವಸ್ಥೆಯ ಹೈಕೋರ್ಟ್ ಹೇಳಿದೆ ಯಾವಾಗ ಈ ಹಿಂದಿನ ಸರ್ಕಾರಗಳ ಅವಧಿಯಲ್ಲಿ ಬೇರೆ ಬೇರೆ ಮುಖ್ಯಮಂತ್ರಿಗಳ ಆಡಳಿತದ ಅವಧಿಯಲ್ಲಿ ಇದೇ ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಹೇಳಿ ಬೇರೆಯವರಿಗೆ ಆದೇಶ ಕೊಟ್ಟಿದ್ದರು ಬೇರೆಯವರಿಗೆ ಬಹಳ ಗಂಭೀರವಾಗಿ ಹೇಳ್ತಾ ಇದ್ರು ಆದರೆ ಇವತ್ತು ತಮ್ಮ ಕುರ್ತಿಯನ್ನು ಬಿಡಬೇಕನ್ನುವಂಥ ಸಂಗತಿ ಬಂದಾಗ ಇವತ್ತು ಎಲ್ಲ ರೀತಿಯ ನಾಟಕಗಳನ್ನು ಕೂಡ ಆಡ್ತಾ ಇದ್ದಾರೆ ಅತ್ಯಂತ ಪರಮ ಸಂಭಾವಿತ ನಾನು ಭ್ರಷ್ಟಾಚಾರಿಯಲ್ಲ ನಾನು ಸಮಾಜವಾದಿ ಹೇಳಿಕೊಂಡು ಬರ್ತಾ ಇದ್ದಂತಹ ಸಿದ್ದರಾಮಯ್ಯನವರ ಮುಖವಾದ ಇವತ್ತು ಬಯಲಾಗಿದೆ ಅವರು ಸಮಾಜವಾದಿಯಲ್ಲ ಬದಲಾಗಿ ಪ್ರಜಾವಾದಿ ಅನ್ನುವಂಥದ್ದು ನನಗೆ ಇದು ಕೂಡ ಗೊತ್ತಾಗಿದೆ ಕೇವಲ ಹೈಕೋರ್ಟ್ನಲ್ಲಿ ವಾದ ಮಾಡಲಿಕ್ಕೆ ಅವರೊಂದು ವಕೀಲರ ನೇಮಕ ಮಾಡಿದ್ದು ಆ ವಕೀಲರ ಫೀಸು ಹದಿನೈದು ಕೋಟಿ ರೂಪಾಯಿ ದಾಕ್ತದಂತೆ ಒಬ್ಬ ಸಾಮಾನ್ಯ ಭ್ರಷ್ಟಾಚಾರ ಮಾಡದ ಮುಖ್ಯಮಂತ್ರಿ ಒಂದು ವಕೀಲರ ಫೀಸಿಗೆ ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡಬೇಕು ಅಂತ ಹೇಳಿದ್ರೆ ಆತನ ಅಪ್ಪನಿಗೆ ಆಸ್ತಿ ಇಟ್ಟಿರಬೇಕು ಅಂತ ನಾನು ಯೋಚನೆ ಮಾಡಬೇಕು ಇವತ್ತು ಈ ರೀತಿ ಆಚೆ ಆಗ್ತದೆ ಈಗ ಎರಡು ಮೂರು ವರ್ಷಗಳವರೆಗೆ ನೀವು ಕಮ್ಮಿ ಆಗ್ತದೆ ಹಾಗಾಗಿ ನೀವು ಕೊಡಬೇಕು ನಿಮ್ಮ ನೈತಿಕತೆಯನ್ನು ಪ್ರತಿಷ್ಠಿಸಬೇಕು ಅಂತ ವಿನಂತಿಯನ್ನ ಸಿದ್ದರಾಮಯ್ಯ ಅವರಿಗೆ ಮಾಡ್ತಾ ಈ ನಮ್ಮ ಹೋರಾಟ ನಿರಾಂತರವಾಗಿರ್ತದೆ ಹಾಗಾಗಿ ಎಲ್ಲಾ ಕಾರ್ಯಕರ್ತರು ಮೂರು ಊರುಗಳಲ್ಲಿ ಇದನ್ನು ಅಪಿಸುವಂತ ಕೆಲಸವನ್ನು ಮಾಡಬೇಕು ಇರುವಂತಹ ವಿನಂತಿಯನ್ನು ಮಾಡ್ತಾ ನನ್ನ ಉಳಿದ

ಅದ ಕಂಡು ಹೆದರಲ್ಲಿ ಹೆದರಿ ನಡುಗಾಲೆ ಅಧಿಕಾರ ಮೂಡ ಸೀತಾರಾಮ